ಬಲೋ ಶ್ರೀ ಶಿರಡಿ ಸರಾ ಮಹಾರಾಜ್ ಕಿ. Mandyada Sri Shirdi Sai ಬಾಬಾಗೆ, ಕರ್ನಾಟಕ ಬ್ರೂ ಶಿರಡಿ ಸಾಯಿ ಮಂದಿರಕ್ಕೆ.
ಓಂ ಸಾಯಿರಾಮ್. ಮಂಡ್ಯ ಹಾಗೂ ಅಖಿಲ ಕರ್ನಾಟಕ ಸಾಯಿ ಬಂಧುಗಳಿಗೆ ಹಾಗೂ ಭಕ್ತಾದಿಗಳಿಗೆ ಒಂದು ಸಿಹಿ ಸುದ್ದಿ. ಭಾರತ ಖಂಡದಲ್ಲಿಯೇ ಎರಡನೇ ಶಿರಡಿ ಎಂದೇ ಗೋಚರಿಸಲ್ಪಡುತ್ತಿರುವ, ಕರ್ನಾಟಕದ ಮನೆ ಮನೆ ಮಾತಾಗಿರುವ ಸಾಯಿ ಪಾವಾಡಗಳ ಶ್ರೀ ಕ್ಷೇತ್ರ ಮಂಡ್ಯದ ತಾತನ ಮನೆಯಲ್ಲಿ 4ನೇ ವರ್ಷದ ಗುರುಪೂರ್ಣಿಮೆ ಹಾಗೂ ಸಾಯಿ ಪಾದುಕಾ ಪೂಜಾ ಮಹೋತ್ಸವವನ್ನು ದಿನಾಂಕ 19/7/2016 ಮಂಗಳವಾರ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ನಡೆಯಲಿದ್ದು, ಸಾವಿರಾರು ಭಕ್ತರ ಸಮೂಹದೊಂದಿಗೆ ಅದ್ದೂರಿಯಾಗಿ ಆಚರಿಸೋಣ. ತಾವೆಲ್ಲರೂ ಸಹಕುಟುಂಬ ಸಮೇತರಾಗಿ ಭಾಗವಹಿಸುವ ಮುಖೇನ ಬಾಬಾರವರ ಕೃಪೆಗೆ ಪಾತ್ರರಾಗೋಣ. ಬನ್ನಿ ಸಾಯಿಬಾಬಾರವರ ಮೊಮ್ಮಕ್ಕಳೇ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.
ಬಲೋ ಶ್ರೀ ಶಿರಡಿ ಸರಾ ಮಹಾರಾಜ್ ಕಿ. Mandyada Sri Shirdi Sai ಬಾಬಾಗೆ, ಕರ್ನಾಟಕ ಬ್ರೂ ಶಿರಡಿ ಸಾಯಿ ಮಂದಿರಕ್ಕೆ.